ವೃಷಭ ರಾಶಿ ವೃಷಭ ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸಾಮಾನ್ಯವಾಗಿ ವರ್ಷ ಭವಿಷ್ಯದಲ್ಲಿ ಮುಖ್ಯವಾಗಿ ಹೆಚ್ಚು ಕಾಲ ಗೋಚರಿಸುವ ಶನಿ, ಗುರು, ರಾಹು ಮತ್ತು ಕೇತುವಿನ ಚಲನೆಯನ್ನು ಮುಖ್ಯವಾಗಿ ಪರಿಗಣಿಸುತ್ತೇವೆ. ಇನ್ನಿತರ ಗ್ರಹಗಳು ಇಪ್ಪತ್ತು ಮೂವತ್ತು ನಲವತ್ತೈದು ದಿನದ ಅಂತರದಲ್ಲಿ ಬದಲಾಗುತ್ತಿರುತ್ತಾರೆ. ಚಂದ್ರ ಎರಡರಿಂದ ಎರಡೂವರೆ ದಿನ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಚಲನೆ. ಹಾಗಾಗಿ ಈ ನಾಲ್ಕು ಗ್ರಹಗಳಲ್ಲಿ ಮೊದಲಿಗೆ ಗುರುವಿನ ಚಲನೆ ಮೇ ಹದಿಮೂರರವರೆಗೂ ಗುರುಗಳು ವೃಷಭ ರಾಶಿಯ ಮೊದಲನೇ ಮನೆಯಿಂದ ಐದು ಏಳು ಹನ್ನೊಂದನೇ ದೃಷ್ಟಿಯಿರುವುದು ವಿದ್ಯಾರ್ಥಿಗಳಿಗೆ ಉತ್ತಮ ಸಮಯ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುತ್ತಿದ್ದರೆ ಒಳ್ಳೆಯ ಫಲ ದೊರೆಯುವುದು. ಹದಿಮೂರು ಮೇವರೆಗೂ ಮಕ್ಕಳು ಒಳ್ಳೆಯ ಫಲಿತಗಳನ್ನು ತಮ್ಮ ಅಧ್ಯಯನದಲ್ಲಿ ಮಾಡಬಲ್ಲಿರಿ, ಉತ್ತಮ ಫಲಿತಾಂಶ ಸಿಗುವುದು. ಈ ರಾಶಿಯವರ ಮಕ್ಕಳು ತಮ್ಮ ಕೆರಿಯರ್ನಲ್ಲಿ ಉತ್ತಮವಾದದನ್ನು ಸಾಧಿಸುವರು. ಮಕ್ಕಳ ಅಪೇಕ್ಷೆಯಲ್ಲಿರುವವರು ಮತ್ತು ಮಕ್ಕಳಾಗದೆ ಸಮಸ್ಯೆ ಎದುರಿಸುತ್ತಿರುವವರಿಗೆ ಮೇ ಹೊತ್ತಿಗೆ ಶುಭ ಸುದ್ದಿ ಸಿಗಬಹುದು. ಮೇ ನಂತರದಲ್ಲಿ ಸಂತಾನ ಭಾಗ್ಯ ಪಡೆಯಲು ವೈದ್ಯರ ಸಲಹೆ ಪಡೆದು ಮುಂದುವರಿಯಿರಿ. ಮಗುವಿಗೆ ಸಮಸ್ಯೆಗಳಾಗುವ ಸಂಭವವಿದೆ. ಶೇರ್ ಮಾರ್ಕೆಟ್ನಲ್ಲಿ ವ್ಯವಹರಿಸುವವರಿಗೆ ಉತ್ತಮವಾಗಿದೆ. ನಿಮ್ಮ ಹಾಬೀಸ್ ಅಂದ್ರೆ ತಮ್ಮ ಹವ್ಯಾಸಗಳನ್ನು ಉದ್ಯೋಗವನ್ನಾಗಿ ಮಾಡಿಕೊಳ್ಳಬೇಕೆಂದಿರುವವರಿಗೆ ಸುಲಭವಾಗಿ ಸಾಧನೆಯಾಗುವುದು. ವಿವಾಹ ಇಚ್ಛೆಯುಳ್ಳವರು ಹಾಗೂ ಮದುವೆ ವಿಷಯದಲ್ಲಿ ಸಾಕಷ್ಟು ಅಡಚಣೆಗಳನ್ನು ಅನುಭವಿಸುತ್ತಿದ್ದವರಿಗೂ ಗುರುವಿನ ಏಳನೇ ದೃಷ್ಟಿಯಿಂದಾಗಿ ಕಂಕಣ ಭಾಗ್ಯ ಕೂಡಿಬರುವುದು. ತಂದೆ ಮತ್ತು ತಾತನಿಂದಲೂ ಈ ರಾಶಿಯವರಿಗೆ ಲಾಭವಿದೆ. ನೀವು ಹಿರಿಯರಾಗಿದ್ದರೆ ನಿಮಗೆ ಮೊಮ್ಮಕ್ಕಳ ಆಗಮನ ಇರುವುದು. ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರುವುದು. ಮೇ ಹದಿಮೂರರ ನಂತರ ಗುರುವಿನ ಚಲನೆ ಎರಡನೇ ಮನೆಗೆ ಪ್ರವೇಶ, ಧನ ಹಾಗೂ ಕುಟುಂಬದ ಭಾವ ಸಕ್ರಿಯಗೊಳ್ಳುವುದು. ಬಿಸಿನೆಸ್ ಜಾಬಲ್ಲಿ ಇರೋರಿಗೆ ಪದೋನ್ನತಿಯಾಗುವುದು. ಹೊಸ ಕೆಲಸ, ನಿಮಗಿಷ್ಟವಾದ ಕಡೆ ಟ್ರಾನ್ಸ್ಫರ್ಗಳು ಆಗುವುದು. ಅದಕ್ಕಾಗಿ ಸ್ವಲ್ಪ ಪರಿಶ್ರಮ ಹಾಕಬೇಕಾಗುತ್ತದೆ. ಅಕ್ಟೋಬರ್ ಹದಿನೆಂಟರವರೆಗೂ ಗುರು ಎರಡನೇ ಮನೆಯಲ್ಲಿ ಇದ್ದಾಗ ಧನಾಗಮನ ಇರುವುದು, ಸೇವಿಂಗ್ಸ್ ಇರುತ್ತೆ. ಮಾತಿನಲ್ಲಿ ಬಹಳ ಮಧುರತೆ ಮತ್ತು ಆಕರ್ಷಕವಾಗುವುದು. ಕುಟುಂಬದಲ್ಲಿ, ಮಿತ್ರರಲ್ಲಿ ಮತ್ತು ಸಾಮಾಜಿಕ ವಲಯದಲ್ಲಿ ಜನ ನಿಮ್ಮನ್ನು ಮೆಚ್ಚುವರು. ಹದಿನೆಂಟು ಅಕ್ಟೋಬರ್ ನಂತರ ಕೆಲದಿನ ಗುರುಗಳು ಮೂರನೇ ಮನೆಗೆ ಪ್ರವೇಶಿಸುವರು. ಲಾಭಕ್ಕೆ ಈ ಸಮಯ ಉತ್ತಮವಾಗಿದೆ. ನಿಮ್ಮ ಕಿರಿಯ ಒಡಹುಟ್ಟಿದವರಿಗೂ ಸಮಯ ಉತ್ತಮವಾಗುವುದು. ಬರಹಗಾರರು, ಕಂಟೆಂಟ್ ಕ್ರಿಯೇಟರ್ಸ್, ಸೇಲ್ಸ್, ಮಾರ್ಕೆಟಿಂಗ್ ಹಾಗೂ ಮೋಟಿವೇಶನಲ್ ಸ್ಪೀಕರ್ಸ್ಗೆ ಉತ್ತಮವಾಗಿದೆ. ನೀವು ಮಾಡುವ ಕೆಲಸಗಳಲ್ಲಿ ಏನೇ ಇದ್ದರೂ ವಾಣಿಗೆ ಅಂದರೆ ಮಾತಿಗೆ ಸಂಬಂಧಪಟ್ಟ ಕೆಲಸಗಳಲ್ಲಿ ಒಳ್ಳೆಯ ಅಭಿವೃದ್ಧಿ ಇರುವುದು. ತುಂಬಾ ಪಾಸಿಟಿವಿಟಿಯನ್ನು ಹೊತ್ತು ತರಲಿದೆ ಈ ವರ್ಷ. ಹೊಸತನ್ನು ಪ್ರಾರಂಭಿಸುವ ಯೋಚನೆ ಮಾಡುವಿರಿ. ಹೊಸ ಬಿಸಿನೆಸ್ ಪ್ರಾರಂಭಿಸಬಹುದು. ಜುಲೈ ತಿಂಗಳಲ್ಲಿ ನಿಮ್ಮ ವಿಚಾರಗಳನ್ನು ಕಾರ್ಯರೂಪಕ್ಕೆ ತರುವಿರಿ. ಒಂಬತ್ತು ಡಿಸೆಂಬರ್ ಗುರುಗಳು ವಕ್ರಿಯಾಗಿ ಎರಡನೇ ಮನೆ ಪ್ರವೇಶಿಸುವರು. ವರ್ಷದ ಕೊನೆಯವರೆಗೂ ಇಲ್ಲೇ ಇರುವರು. ಆಗ ಮೇಲೆ ತಿಳಿಸಿರುವ ಎರಡನೇ ಮನೆಯ ಒಳಿತುಗಳನ್ನು ಮತ್ತೆ ಪಡೆಯುವಿರಿ. ಇನ್ನು ಶನಿಯು ವೃಷಭ ರಾಶಿಯವರಿಗೆ ಯೋಗ ಕಾರಕನಾಗಿದ್ದು ಲಾಭಭಾವದಲ್ಲಿ ಇಪ್ಪತ್ತೊಂಬತ್ತು ಮಾರ್ಚ್ನಲ್ಲಿ ಪ್ರವೇಶಿಸುವರು. ಭಾಗ್ಯಕರ್ಮಾಧಿಪತಿ ಸ್ವಾಮಿ ಹನ್ನೊಂದನೇ ಮನೆಗೆ ಬಂದಾಗ ಧನಯೋಗ ನಿರ್ಮಾಣವಾಗುವುದು.
ಇಪ್ಪತ್ತೊಂಬತ್ತು ಮಾರ್ಚ್ವರೆಗೂ ಜವಾಬ್ದಾರಿಗಳು ಹೆಚ್ಚುವುದು, ಪರಿಶ್ರಮವಿರುವುದು. ಸ್ವಲ್ಪ ಸಮಯ ಕಷ್ಟಕರವಾಗಿದ್ದರೂ ತಾಳ್ಮೆಯಿಂದ ಈ ಸಮಯವನ್ನು ನಿರ್ವಹಿಸಿದರೆ ಮುಂದಿನ ದಿನಗಳು ಉತ್ತಮವಿರುವುದು. ಮುಂದಿನ ಎರಡೂವರೆ ವರ್ಷ ತುಂಬಾ ಲಾಭದಾಯಕವಾಗಿರುವುದು. ಏಪ್ರಿಲ್ ಹದಿನೆಂಟು ಶನಿ ಹಾಗೂ ರಾಹು ಹತ್ತಿರದ ಕಂಜಂಕ್ಷನ್ನಲ್ಲಿ ಇರುವುದರಿಂದ ವೃತ್ತಿಗೆ ಸಂಬಂಧಪಟ್ಟ ನಿರ್ಧಾರಗಳನ್ನು ಮಾಡದಿರಿ, ನಿಮ್ಮ ವೃತ್ತಿ ತೊಂದರೆಗೊಳಗಾಗಬಹುದು. ಈ ಸಮಯದಲ್ಲಿ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಬೇಡ. ಒಂದು ವೇಳೆ ತೆಗೆದುಕೊಳ್ಳಬೇಕಾಗಿದ್ದಲ್ಲಿ ಪಂಡಿತರ ಅಭಿಪ್ರಾಯ ಪಡೆದುಕೊಳ್ಳಿ. ರಾಹು ಮತ್ತು ಶನಿ ಸಂಧಿ ಮುಗಿದ ನಂತರ ಶನಿ ಒಂಟಿಯಾಗಿ ಹನ್ನೊಂದನೇ ಮನೆ ಫಲ ನೀಡುವರು. ಇನ್ವೆಸ್ಟ್ಮೆಂಟ್ನಲ್ಲಿ ಉತ್ತಮ ಲಾಭ ದೊರೆಯುವುದು, ಹೊಸ ಅವಕಾಶಗಳು, ವೃತ್ತಿ ಬದಲಾವಣೆ ನಡೆಯುವುದು. ಶನಿಯು ಲಗ್ನವನ್ನು ನೋಡುವುದರಿಂದ ಮಾನಸಿಕ ಒತ್ತಡಗಳಿರುವುದು. ಸ್ವಲ್ಪ ವಿಶ್ರಮಿಸಿ. ವೃಷಭ ಲಗ್ನದವರಿಗೆ ಎಲ್ಲಾ ವಿಷಯಗಳಲ್ಲಿ ಸ್ವಲ್ಪ ಮಂದಗತಿ ಕಾಣುವುದು. ಆರೋಗ್ಯದ ಕಡೆ ಸ್ವಲ್ಪ ಗಮನವಹಿಸಿ. ವಿದ್ಯಾರ್ಥಿಗಳು ಓದಿನ ಬಗ್ಗೆ ಹೆಚ್ಚಿನ ಗಮನ ವಹಿಸಬೇಕು. ಶೇರ್ ಮಾರ್ಕೆಟ್ನಲ್ಲಿ ಹೆಚ್ಚಿನ ರಿಸ್ಕ್ ತೆಗೆದುಕೊಳ್ಳಬಾರದು. ರಾಹು ಹತ್ತನೇ ಮನೆಗೆ ಬಂದಾಗ ನಿಮಗೆ ದೊಡ್ಡ ರಿಸ್ಕ್ ತೆಗೆದುಕೊಳ್ಳುವ ಮನಸ್ಸಾಗುವುದು. ಹಾಗೆ ಮಾಡಿದಲ್ಲಿ ಬಹಳ ಕಷ್ಟ ಎದುರಿಸಬೇಕಾಗುವುದು. ಗರ್ಭಿಣಿ ಸ್ತ್ರೀಯರು ಈ ಸಮಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಶನಿಯ ದೃಷ್ಟಿ ಎಂಟನೇ ಮನೆಯ ಮೇಲೂ ಇರುವುದರಿಂದ ಆಧ್ಯಾತ್ಮ, ಜ್ಯೋತಿಷ್ಯ, ತಂತ್ರ ಸಾಧನೆ ಮಾಡುವವರಿಗೆ ಹಾಗೂ ಇನ್ಶೂರೆನ್ಸ್, ಗಣಿಗಾರಿಕೆ ಮಾಡುವವರಿಗೂ ಶನಿಯ ದೃಷ್ಟಿ ಈ ವಿಷಯಗಳಲ್ಲಿ ಸಹಕರಿಸುವರು. ರಾಹು ಹನ್ನೊಂದನೇ ಮನೆಯಲ್ಲಿ ಮೇ ಹದಿನೆಂಟರವರೆಗೂ ಉತ್ತಮವಾಗಿದೆ. ಯಾವುದೇ ದುಡುಕು ನಿರ್ಧಾರಗಳು ಬೇಡ. ಮೇ ಹದಿನೆಂಟರ ನಂತರ ಹತ್ತನೇ ಮನೆಗೆ ಬಂದಾಗ ಅಂತ ಕೆಡುಕೇನು ಮಾಡುವುದಿಲ್ಲ. ಕೆಲಸದಲ್ಲಿ ಸ್ವಲ್ಪ ಹೆಚ್ಚಿನ ಜವಾಬ್ದಾರಿ ಇರುವುದು, ಆದರೂ ಎಲ್ಲ ಉತ್ತಮವಾಗಿ ನೆರವೇರುವುದು. ಹತ್ತನೇ ಮನೆಯ ರಾಹು ನಿಮಗೆ ಚಾತುರ್ಯ ನೀಡುವರು, ಧೈರ್ಯ, ಯುಕ್ತಿ ಕೊಡುವರು. ಕೆಲಸದ ವಿಷಯಕ್ಕೆ ಬಂದಾಗ ನೀವು ಸ್ವಲ್ಪ ಸ್ವಾರ್ಥಿ ಆಗಬಹುದು. ಕೆಲಸ ನಿರ್ವಹಿಸಲು ಏನನ್ನಾದರೂ ಮಾಡಲು ಮುಂದುವರಿಯುವಿರಿ. ಹಾಗೆಂದು ನಿಮ್ಮ ಮಿತಿಯನ್ನು ದಾಟಬೇಡಿ. ಕೇತು ನಾಲ್ಕನೇ ಮನೆಯಲ್ಲಿ ಬಂದಾಗ ನಿಮ್ಮ ಮನೆ ಮತ್ತು ಕೆಲಸದ ಸಮತೋಲನತೆ ಸರಿ ಮಾಡಿಕೊಳ್ಳಬೇಕಾಗುವುದು. ಕೆಲಸಕ್ಕೆ ಉತ್ತಮವಾಗಿದೆ, ಒಳ್ಳೆ ಆದಾಯ ಬರುವುದು. ಅವುಗಳ ಮಧ್ಯೆ ನಿಮ್ಮ ಕುಟುಂಬವನ್ನು ಸ್ವಲ್ಪ ದೂರವಿರಿಸುವಿರಿ. ಆದರೆ ಇದನ್ನು ಆಗದಂತೆ ನೋಡಿಕೊಳ್ಳಿ. ತಾಯಿ ಆರೋಗ್ಯದ ಮೇಲೆ ಗಮನವಿರಲಿ. ನಿಮ್ಮ ಸ್ವಂತ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಹೃದಯ ರೋಗವಿದ್ದರೆ ಸ್ವಲ್ಪ ಎಚ್ಚರಿಕೆ ವಹಿಸಿ. ಬಡವರಿಗೆ ಕಂಬಳಿ ದಾನ ಹಾಗೂ ನಾಯಿಗೆ ಆಹಾರ ನೀಡುವುದರ ಜೊತೆಗೆ ಗಣೇಶನ ಆರಾಧನೆ ಮಾಡಿ. ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಸ್ವಲ್ಪ ವಿಲಾಸಿ ಜೀವನದಲ್ಲಿ ಆಸಕ್ತಿ ಹೆಚ್ಚುವುದು. ಸೆಪ್ಟೆಂಬರ್ ಇಂದ ಅಕ್ಟೋಬರ್ವರೆಗೂ ನಿಮ್ಮ ತಂದೆಯವರ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ಪ್ರೀತಿ ಪ್ರೇಮದಲ್ಲಿ ಬ್ರೇಕ್ ಅಪ್ ಆಗಬಹುದು. ಹಾಗಾಗಿ ಈ ಸಮಯದಲ್ಲಿ ರಿಸ್ಕ್ ತೆಗೆದುಕೊಳ್ಳದೆ ಹೆಚ್ಚಾಗಿ ಯಾರನ್ನೂ ಬೆರೆಯದೆ ಸ್ವಲ್ಪ ಸಮಾಧಾನದಿಂದ ಇದ್ದು ಬಿಡಿ.
ವೃತ್ತಿ ಜೀವನ ತುಂಬಾ ಉತ್ತಮವಾಗಿದೆ. ನಿಮ್ಮ ಸಹೋದ್ಯೋಗಿಗಳೊಂದಿಗೆ ನಿಮ್ಮ ಮನಸ್ಸಿನ ಎಲ್ಲ ವಿಚಾರ ಹಂಚಿಕೊಳ್ಳಬೇಡಿ. ಏಪ್ರಿಲ್, ಮೇ, ಜೂನ್ ಸ್ವಲ್ಪ ಕೆಲಸ ಮಂದಗತಿರುವುದು. ಜೂನ್, ಜುಲೈ ಉತ್ತಮವಾಗಿದೆ. ಹೊಸ ಸ್ಕಿಲ್ಸ್ ಕಲಿಯಲು ಇಚ್ಛಿಸುವಿರಿ. ತಾಂತ್ರಿಕ ಜ್ಞಾನವನ್ನು ಬೆಳೆಸಿಕೊಳ್ಳುವ ಯೋಜನೆ ಇರುವುದು. ಕೋಡಿಂಗ್, ಎಐ ಮುಂತಾದವುಗಳು. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಆಸಕ್ತಿ ಬರುವುದು, ಸಾಧಿಸಬೇಕೆಂಬ ಛಲವಿರುವುದು. ಆದಾಯದ ಮೂಲಗಳನ್ನು ಹುಡುಕಿಕೊಳ್ಳುವಿರಿ. ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಸ್ವಲ್ಪ ಕೆಲಸದಲ್ಲಿ ಮಂದಗತಿರುವುದು. ಯಾವುದೇ ಈಸಿ ಮನಿ ಸ್ಕೀಮ್ಗಳಿಗೆ ಹಣ ಹೂಡಿಕೆ ಮಾಡಬೇಡಿ. ಮೊದಲ ಅರ್ಧ ವರ್ಷ ತುಂಬಾ ಉತ್ತಮವಿದೆ. ನಂತರದಲ್ಲಿ ಸ್ವಲ್ಪ ಸಮಸ್ಯೆಗಳನ್ನು ಎದುರುಗೊಳ್ಳಬೇಕಾಗುತ್ತದೆ. ಹಾಗಾಗಿ ಹಣ ಉಳಿತಾಯ ಮಾಡಿಕೊಳ್ಳಿ. ನಿಮಗೆ ಒಳ್ಳೆ ಬಾಳ ಸಂಗಾತಿ ದೊರೆಯುವರು. ನೀವು ಸೆಪ್ಟೆಂಬರ್ನಲ್ಲಿ ಆಕಸ್ಮಿಕ ಬದಲಾವಣೆಗಳನ್ನು ಕಾಣಲಿದ್ದೀರಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.